ನಮಸ್ಕಾರ ಸ್ನೇಹಿತರೆ, ಒಂದ್ ಸಣ್ಣ ಕತೆ. ಭಾರವಿ ಅಂತ ಒಬ್ಬ ಕವಿ, ಅವ್ರ ಹೆಸರು ಕೇಳಿರ್ಬಹುದು ನೀವು ಕೂಡ. ಈ ಭಾರವಿ ಚಿಕ್ಕಂದಿನಿಂದಲೂ ಬಹಳ ಒಳ್ಳೆ ಕವಿ, ತುಂಬಾ ಚೆನ್ನಾಗಿ ಪದ್ಯಗಳು ಬರೀತಾ ಇರ್ತಾನೆ, ಕವನಗಳು ಬರೀತಾ ಇರ್ತಾನೆ. ಪ್ರತಿ ಸರಿ ಪದ್ಯ ಬರ್ದಾಗ್ಲೂ ತಗೊಂಡೋಗಿ ಅವ್ರ ತಂದೆಗೆ ತೋರ್ಸೋದು. ಆ ತಂದೆ ಅದನ್ನ ನೋಡ್ತಾನೆ, ಮುಖ ಎಲ್ಲ ಕಿವುಚ್ಕೊಂಡು ಓದೋದು ಇಲ್ಲ ಸರಿಯಾಗಿ, ತೆಗೆದು ಬಿಸಾಕ್ತಾನೆ. ಇದು ಕವಿತೆನಾ ಇದು, ನನ್ ಮಾನ ಕಳೀತಾ ಇದೀಯ ನೀನು, ಸರಿಯಾಗಿ ಬರೀ ಹೋಗು. ಸರಿ, ಭಾರವಿ ಇನ್ನೂ ಕೋಪದಲ್ಲಿ ಇನ್ನೂ ಚೆನ್ನಾಗಿ ಬರೀತಾನೆ, ಇನ್ನೂ ಕೊಡ್ತಾನೆ. ತಂದೆದಿದೆ ಚಿಕ್ಕಂದಿಂದಲೂ. ಭಾರವಿಗೂ ಸ್ವಲ್ಪ ವಯಸ್ಸು ಆಗ್ತಾ ಬಂತು, ಯುವಕ ಆದ, ಸೇಮ್ ಥಿಂಗ್ ಕಂಟಿನ್ಯೂ ಆಗ್ತಾ ಇದೆ. ಪ್ರಪಂಚದಲ್ಲಿ ಎಲ್ಲಾರು ಹೊಗಳ್ತಾರೆ ಭಾರವಿನ. ಹೊರಗಡೆ ಭಾರವಿ ಎಂತ ಕವಿಯಪ್ಪ ನೀನು, ಬಹಳ ಚೆನ್ನಾಗಿ ಬರ್ದಿದ್ಯಾ ಅಂತ ಹೊಗಳ್ತಾರೆ. ಆ ಗ್ರಾಮದ ಅಧ್ಯಕ್ಷನೂ ಹೊಗಳ್ತಾನೆ, ಜನಗಳು ಹೊಗಳ್ತಾರೆ, ಎಲ್ಲಾರು ಹೊಗಳ್ತಾ ಇರ್ತಾರೆ. ಆದ್ರೆ ಈ ಅಪ್ಪ ಮಾತ್ರ ಭಾರವಿ ತಗೊಂಡೋಗಿ, ಆ ಕವಿ ತಗೊಂಡೋಗಿ ಪಾಪ ಕವನ ಕೊಟ್ಟ ತಕ್ಷಣನೇ ಪದ್ಯ ಅದನ್ನ ಓದೋದು ಇಲ್ಲ ಸರಿಯಾಗಿ, ತೆಗೆದು ಬಿಸಾಕ್ಬಿಡ್ತಾನೆ. ಬಿಸಾಕಿ ಇದೊಂದು ಕವಿತೆನಾ ಇದು, ಸರಿಯಾಗಿ ಬರೀ ಹೋಗು, ಬೈದ್ ಕಳಿಸ್ತಾ ಇರ್ತಾನೆ. ಭಾರವಿ ಕೋಪ ಅಂದ್ರೆ ಕೋಪ, ಕೋಪದಲ್ಲಿ ಇನ್ನೂ ಚೆನ್ನಾಗಿ ಬರೀತಾನೆ, ಇನ್ನೂ ಚೆನ್ನಾಗಿ ಬರೀತಾನೆ. ಆದ್ರೆ ಪ್ರಪಂಚದಲ್ಲಿ ಇರೋರೆಲ್ಲ ಹೊಗಳ್ತಾ ಇದ್ದಾರೆ, ಅಪ್ಪ ಹೊಗಳ್ತಾ ಇಲ್ಲ. ಭಾರವಿಗೆ ಯುವಕ ಅಲ್ವಾ, ಬಿಸಿ ರಕ್ತ ಬೇರೆ, ತುಂಬಾ ಕೋಪ ಬರುತ್ತೆ ಅಪ್ಪನ ಮೇಲೆ. ಅವ್ನು ಯೋಚನೆ ಮಾಡ್ತಾನೆ, ಈ ಅಪ್ಪ ಹಿಂಗ್ ಮಾಡ್ತಾ ಇದ್ದಾನಲ್ಲ, ಇನ್ಮೇಲೆ ಅವ್ನು ನನ್ ಬರುವಾಗ ಏನು ಮಾಡಬಾರ್ದು, ಅವ್ನ ಕೈಯೋ ಕಾಲೋ ಮುರಿದಾಕ್ಬಿಡ್ಬೇಕಷ್ಟೇ ನಮ್ಮ ಅಪ್ಪಂದು ಅಂತ ಡಿಸೈಡ್ ಮಾಡ್ಬಿಡ್ತಾನೆ. ಅಷ್ಟು ಕೋಪ, ಯಾಕೆಂದ್ರೆ ಅಷ್ಟು ಟಾರ್ಚರ್ ಕೊಡ್ತಾ ಇದ್ದಾನೆ ಅಪ್ಪ ಪಾಪ. ಸರಿ, ಅವಾಗಿನ ಕಾಲದಲ್ಲೆಲ್ಲ ಹಳೆ ಕಾಲದ ಮನೆ, ಮೇಲ್ಗಡೆ ಒಂದು ಗವಾಕ್ಷಿ ಅಂತ ಇರೋದು, ನೀವೆಲ್ಲ ಯಾರಾದ್ರೂ ನೋಡಿದ್ರೆ ನಿಮ್ಗೆ ನೆನಪಿರ್ತದೆ, ಇವಾಗ ಇರೋದೇ ಇಲ್ಲ ಬಿಡಿ, ಈಗಿನ ಮಕ್ಳು ಗೊತ್ತಾಗಲ್ಲ. ಒಂದು ಗವಾಕ್ಷಿ ಅಂತ ಮೇಲೆ ಓಪನಿಂಗ್ ಇರೋದು. ಸರಿ, ಭಾರವಿ ಡಿಸೈಡ್ ಮಾಡ್ಕೊಂಡ ಪ್ಲಾನು, ಅಪ್ಪ ದಿನಾಗ್ಲೂ ಆ ಗವಾಕ್ಷಿ ಕರೆಕ್ಟಾಗಿ ಕೆಳಗಡೆ ಮಲಗ್ತಾನೆ ಗಾಳಿ ಬರ್ಲಿ ಅಂತ, ಒಂದ್ ಕಲ್ ತಗೊಂಡೋಗಿ, ಸ್ವಲ್ಪ ದೊಡ್ಡ ಕಲ್ಲಲ್ಲ ಮಾಮೂಲಿ ಸಣ್ಣ ಕಲ್ ತಗೊಂಡೋಗಿ ಅವ್ನ ಕೈ ಮೇಲೋ ಕಾಲ್ ಮೇಲೋ ಮೇಲಿಂದ ಎತ್ತಾಕ್ಬಿಡೋದು, ಅವನು ಗಾಯ ಆಗುತ್ತೆ ಅಲ್ವಾ, ಕೋಪ ತೀರ್ಸ್ಕೊಳಕ್ಕೆ ಅಷ್ಟೇ. ಸರಿ, ಭಾರವಿ ಏನ್ ಮಾಡ್ತಾನೆ, ಅವ್ನ್ ಕಲ್ಲು ಇಟ್ಕೊಂಡು ಮೇಲ್ ಕೂತಿರ್ತಾನೆ. ರಾತ್ರಿ ಅಪ್ಪ ಬರ್ತಾನೆ ಮಲ್ಕೊಳಕ್ಕೆ, ಗವಾಕ್ಷಿ ಕೆಳಗಡೆ ಕರೆಕ್ಟಾಗಿ ಮಲ್ಕೋತಾನೆ. ಇನ್ನೇನ ಭಾರವಿ ಕಲ್ಲು ತೆಗೆದು ಅಪ್ಪನ ಮೇಲೆ ಬಿಸಾಕ್ಬೇಕು, ಕಾಲ್ ಮೇಲೋ ಕೈ ಮೇಲೋ. ಅಷ್ಟರಲ್ಲಿ ಭಾರವಿ ತಾಯಿ ಬರ್ತಾರೆ ಪಾಪ, ಬಂದು ಅಳ್ತಾ ಅಳ್ತಾ ಹೇಳ್ತಾರೆ, ಅಲ್ಲರಿ ನಮ್ ಮಗ ಅಷ್ಟು ಒಳ್ಳೆ ಕವಿ, ಇಡೀ ಪ್ರಪಂಚದಲ್ಲಿರೋರೆಲ್ಲ ಹೊಗಳ್ತಾ ಇದಾರೆ, ನೀವ್ಯಾಕೆ ಈ ತರ ಅವನ ಮೇಲೆ ಸಾಧಿಸ್ತಾ ಇದ್ದೀರಾ? ನಿಮ್ಗೇನಾದ್ರೂ ಅವನ ಮೇಲೆ ಅಸೂಯೆ ಬಂದಿದ್ಯಾ, ಜಲಸಿ ಬಂದಿದ್ಯಾ, ನಿಮ್ ಮಗ ನಿಮ್ಗಿಂತ ಚೆನ್ನಾಗಿ ಬರೀತಾ ಇದ್ದಾನೆ ಅಂತ? ನಿಲ್ಸಿ ಫಸ್ಟ್ ಇದು. ಸರಿ, ಅಪ್ಪ ನಗಕ್ ಶುರು ಮಾಡ್ತಾನೆ. ಒಂದ್ ನಿಮಿಷ ಇರೋ, ಹೆಂಡ್ತಿಗೆ ಹೇಳಿ ಪಕ್ಕದಲ್ಲಿ ಒಂದು ಟ್ರಂಕ್ ಇರುತ್ತೆ, ಆ ಟ್ರಂಕ್ ಎಳ್ಕೊತಾನೆ, ಮರದ್ದು ಓಪನ್ ಮಾಡ್ತಾನೆ, ಮರದ ಪೆಟ್ಟಿಗೆ ಓಪನ್ ಮಾಡಿ ಆ ಒಳಗಡೆ ನೋಡಿಲ್ಲ ಏನಿದೆ ಅಂತ. ಅಮ್ಮ ನೋಡ್ತಾಳೆ ಒಳಗಡೆ, ಅವಳ ಕಣ್ಣಲ್ಲಿ ನೀರ್ ಬಂತು. ಆ ಪೆಟ್ಟಿಗೆ ಒಳಗಡೆ ಭಾರವಿ ಚಿಕ್ಕಂದಿನಿಂದಲೂ ಬರ್ದಿದಾನಲ್ಲ ಕವಿತೆಗಳು, ಆ ಎಲ್ಲ ಕವಿತೆಗಳು ಚಿಕ್ಕದು ಪುಟ್ಟದು ಎಲ್ಲ ಅಲ್ಲೇ ಇದೆ ಪಾಪ. ಅದಕ್ಕೆ ಅರ್ಶನ ಕುಂಕುಮ ಬೇರೆ ಹಚ್ಚಿ ಪೂಜೆ ಬೇರೆ ಮಾಡಿದ್ದಾರೆ. ಅಪ್ಪ ಹೇಳ್ತಾನೆ, ನೋಡು, ನೀವೆಲ್ಲ ನನ್ನ ಮಗನ ಕವಿತೆನ ಹೊಗಳ್ತೀರಿ, ನಾನು ನನ್ನ ಮಗನ ಕವಿತೆಗಳನ್ನ ಪೂಜೆ ಮಾಡ್ತಾ ಇದ್ದೀನಿ, ಅರ್ಥ ಆಯ್ತಲ್ಲ? ಇಷ್ಟು ಚೆನ್ನಾಗಿ ಬರಿತಾ ಇದ್ದಾನಲ್ಲ, ಸರಸ್ವತಿ ಅವ್ನಿಗೆ ಒಲ್ದಿದ್ದಾಳಲ್ಲ ಅಂತ ಸಂತೋಷಕ್ಕೆ ಅವನು ಬರೆಯೋ ಪ್ರತಿಯೊಂದು ಕವಿತೆನೂ ಪೂಜೆ ಮಾಡ್ತಾ ಇದ್ದೀನಿ. ನೀವೆಲ್ಲ ಅವನ ಅಭಿಮಾನಿಗಳು, ಆದ್ರೆ ನಾನು ಅವನ ಭಕ್ತ, ನನ್ನ ಮಗಂದು, ಅರ್ಥ ಆಯ್ತಲ್ಲ?
ಹೆಂಡತಿ ಕಣ್ಣಲ್ಲಿ ನೀರ್ ಹಾಕೊಂಡ್ ಕೇಳ್ತಾರೆ, ಅಲ್ಲ ಈ ತರ ಇದ್ರೆ ಪಾಪ ಅವ್ನು ಒಂದಿನ ನೀವು ಹೊಗಳ್ಬೋದಲ್ಲ. ಆ ತಂದೆ ಹೇಳ್ತಾನೆ, ಇಲ್ಲ ಇಲ್ಲಮ್ಮ, ನಿನ್ಗೆ ಅರ್ಥ ಆಗ್ತಿಲ್ಲ, ನಾನು ಒಂದಿನ ಭೇಷ್ ಮಗನೇ ಚೆನ್ನಾಗ್ ಬರ್ದಿದ್ದಿ ಅಂದ್ರೆ ಭಾರವಿಗೆ ಇನ್ ಸಾಕು ಹೊಗಳ್ಸ್ಕೊಂಡ್ಬಿಟ್ನಲ್ಲ ಅಂತ ಅಲ್ಲಿಗೆ ನಿಂತೋಗ್ಬಿಡ್ಬೋದು ಅವನ ಕವಿತ್ವ. ನಾನ್ ಬೈತಾ ಇದ್ದೀನಲ್ಲ, ಛಲದಲ್ಲಿ ಇನ್ನೂ ಬರೀತಾನೆ, ಇನ್ನೂ ಚೆನ್ನಾಗ್ ಬರೀತಾನೆ, ಇನ್ನೂ ಚೆನ್ನಾಗ್ ಬರೀತಾನೆ, ಚೆನ್ನಾಗ್ ಬರೀತಾನೆ ಇದ್ದಾನೆ. ಆದ್ರೆ ನನಗ್ ಗೊತ್ತಿದೆ ಅವನಿಗೆ ಪ್ರಪಂಚದಲ್ಲಿರುವ ಒಬ್ಬನೇ ಶತ್ರು ಅಂದ್ರೆ ನಾನೇ. ಪರವಾಗಿಲ್ಲ, ನಾನ್ ಶತ್ರು ಆಗಿ ಸತ್ತೋಗ್ತೀನಿ, ಆದ್ರೆ ನನ್ನ ಮಗ ತುಂಬಾ ಒಳ್ಳೆ ಕವಿ ಆಗ್ಲಿ ಅಷ್ಟೇ ನನಗ್ ಬೇಕಾಗಿರೋದು ಅಂತ ಹೇಳ್ತಾನೆ. ಹೇಳಿದ ತಕ್ಷಣ ಭಾರವಿಗೆ ಬಹಳ ದುಃಖ ಆಗತ್ತೆ. ಓಡ್ ಬಂದು ತಂದೆ ಕಾಲಿಡ್ಕೋತಾನೆ. ಕಾಲಿಡ್ಕೊಂಡು ತಂದೆ ಕ್ಷಮಿಸ್ತಾನೆ. ಕತೆ ಮುಂದುವರಿಯುತ್ತೆ. ಇದೇ ಭಾರವಿ ಮುಂದೆ ಕಿರಾತಾರ್ಜುನೀಯಂ ಅನ್ನೋ ಒಂದು ಮಹಾಗ್ರಂಥ ಬರೀತಾನೆ. ಸ್ನೇಹಿತರೆ, ನಮ್ ತಂದೆ ತಾಯಿಗಳೋ ಅಥವಾ ನಾವು ನಮ್ಮ ಮಕ್ಕಳಿಗೋ ಏನಾದ್ರೂ ಬೈದಾಗ, ಅವ್ರೇನಾದ್ರೂ ಸಾಧಿಸಿದಾಗ ಇನ್ನೂ ಹೆಚ್ಚಿನ ಸಾಧಿಸ್ಬೇಕು ಅಂತ ಹೇಳಿದಾಗ ಅದನ್ನ ನೆಗೆಟಿವ್ ಆಗಿ ತಗೊಳ್ಳೋದು ಬೇಡ ಅನ್ಸುತ್ತೆ ಅಲ್ವಾ? ಪ್ರತಿ ತಂದೆ ತಾಯಿ ಉದ್ದೇಶ ತಮ್ಮ ಮಕ್ಕಳು ಇನ್ನೂ ಚೆನ್ನಾಗಿ ಮಾಡ್ಲಿ ಅಂತ ಅಷ್ಟೇ. ಆದ್ರಿಂದ ಎಕ್ಸಾಮ್ ನಲ್ಲಿ ಏನೋ ಕಮ್ಮಿ ಮಾರ್ಕ್ಸ್ ಬಂದಾಗ ಅಪ್ಪ ಅಮ್ಮ ಇಷ್ಟು ಮಾರ್ಕ್ಸ್ ತೆಗೆದಿದ್ದಿ ಅಂತ ಹೊಗಳೋ ಬದಲು ಒಂದ್ ಸ್ವಲ್ಪ ಏನಾದ್ರು ಬೈದ್ರೆ ಅಲ್ವಾ, ತುಂಬಾ ಬೇಜಾರ್ ಮಾಡ್ಕೊಳ್ಳೋದು ಬೇಡ. ಅವ್ರ ಉದ್ದೇಶ ನಮ್ಮ ಮೇಲೆ ಅಸೂಯೆ ಪಡೋದು ಅಥವಾ ನಮ್ಮನ್ನ ದುಃಖ ಪಡಿಸೋದು ಅಲ್ಲ ಅಲ್ವಾ, ಇನ್ನೂ ಚೆನ್ನಾಗ್ ಮಾಡ್ಲಿ ಅನ್ನೋದಷ್ಟೇ ಇರುತ್ತೆ. ಹಾಗೆ ತಗೊಂಡ್ರೆ ನಾವು ಸಂತೋಷವಾಗಿರ್ತೀವಿ ಅಲ್ವಾ ಸ್ನೇಹಿತರೆ. ಇದನ್ನ ನಮ್ಮ ಮಕ್ಕಳಿಗೂ ಹೇಳೋಣ. ಈ ಕತೆನ ತಮ್ಮ ಮಕ್ಕಳ ಜೊತೆನೂ ಶೇರ್ ಮಾಡ್ಕೊಳ್ಳಿ ಅಲ್ವಾ. Thank you so much for listening. Thank you.